ನಮಸ್ಕಾರ. ಮರಣ ಮಳೆ ಅಬ್ಬರಕ್ಕೆ ನಲುಗುತ್ತವ ದಕ್ಷಿಣ ಭಾರತದ ಮೂರು ರಾಜ್ಯಗಳು. September ಮಳೆ ಕಂಟಕಕ್ಕೆ ಸಿಲುಕ್ತಾ ಇರೋ ರಾಜ್ಯಗಳ ಸದ್ಯದ ಪರಿಸ್ಥಿತಿ ಹೇಗಿದೆ? ಐದು ವರ್ಷದಿಂದ ಯಾಕಿಂಗೆ ರಣಭೀಕರವಾಗಿ ಆ ಮೂರು ರಾಜ್ಯಗಳನ್ನೇ ಕಂಗೆಡಿಸ್ತಾ ಇದ್ದಾನೆ ವರುಣಾಸುರ. ಮುಂದಿನ ನಾಲ್ಕು ದಿನ ನಿಜಕ್ಕೂ ಸಂಭವಿಸುತ್ತಾ ಘನ ಘೋರ ದುರಂತಗಳು. ಇದೇ ಹೊತ್ತಿನ ಫೋಕಸ್ ಏಟೀನ್ ಭಯಂಕರ ಮಳೆ ಗ್ರಹಣ. ನಾನು ಸೌಮ್ಯ ಮಳಲಿ.
ಮೂರು ರಾಜ್ಯಕ್ಕೆ ಕಾದಿದ್ಯಾ September ಮಳೆ ಕಂಟಕ? ಘನಘೋರ ದುರಂತಕ್ಕೆ ಸಾಕ್ಷಿಯಾಗುತ್ತಾ ಮುಂದಿನ ನಾಲ್ಕು ದಿನ. ಒಂದು ಕಡೆ ಮಳೆ, ಪ್ರವಾಹ, ಮತ್ತೊಂದು ಕಡೆ ಕೊರೋನಾ. ಭಾರತಕ್ಕೆ ಹಿಡಿದಿದ್ದೇಕೆ ಭಯಂಕರ ಮಳೆಗ್ರಹಣ? ಭಯಾನಕ ಎಚ್ಚರಿಕೆ. ನೋಡಿ ಈ ದೃಶ್ಯಗಳನ್ನ ಮತ್ತೆ ಮತ್ತೆ ನೋಡಿ. ಮರಣ ಮಳೆಯ ಆರ್ಭಟಕ್ಕೆ ಟ್ರ್ಯಾಕ್ಟರ್ ಹೇಗೆ ಜಲಸಮಾಧಿಯಾಗ್ತಿದೆ ನೋಡಿ. ದೈತ್ಯ ವಾಹನಗಳೇ ಅದ್ ಹೇಗೆ ಕೊಚ್ಚಿಕೊಂಡು ಹೋಗ್ತಾ ಇದೆ ನೋಡಿ. ಬೈಕ್ ಸವಾರರು ಜಲಾಸುರನ ಸುಳಿಗೆ ಹೇಗೆ ಸಿಕ್ಕಾಕೊಳ್ತಿದ್ದಾರೆ ಅದನ್ನೂ ನೋಡಿ. ಕುಸಿತಾ ಇರುವಂತಹ ಮನೆಗಳು, ಕುಸಿದು ಬೀಳ್ತಿರುವಂತಹ ಬೆಟ್ಟ ಗುಡ್ಡಗಳು, ಅಬ್ಬಬ್ಬಬ್ಬಾ, ನಿಜಕ್ಕೂ ಈ ದೃಶ್ಯಗಳು ಒಂದು ಕ್ಷಣ ಎದೆ ಝಲ್ ಅನ್ಸುತ್ತೆ ನೋಡಿ. ಈಗ ನೀವೇನೋ ನೋಡ್ತಿದ್ದೀರಲ್ಲ, ಈ ದೃಶ್ಯಗಳು ಐದು ವರ್ಷದ ಹಿಂದಿನದಲ್ಲ, ಕಳೆದ ವರ್ಷದ್ದೂ ಅಲ್ಲ, ಈ ವರ್ಷದ್ದೇ, ಇತ್ತೀಚಿನ ದಿನಗಳಲ್ಲಾದದ್ದೇ. ಇದೆಲ್ಲವೂ ವರುಣಾಸುರನ ಅಬ್ಬರ ಆರ್ಭಟಕ್ಕೆ ಎದುರಾದಂತಹ ಜಲಸಂಕಷ್ಟಗಳೇ. ಹೌದು, ಭಾರತ ಉದ್ದಗಲಕ್ಕೂ ಜಲಾಸುರನದ್ದೇ ಅಟ್ಟಹಾಸ ಹೆಚ್ಚಾಗ್ತಾ ಇದೆ. ಉತ್ತರದಿಂದ ದಕ್ಷಿಣದವರೆಗೂ, ಪೂರ್ವದಿಂದ ಪಶ್ಚಿಮದವರೆಗೂ ಕಾಡಿ ಕೆಂಗಡಿಸ್ತಾ ಇರುವಂತಹ ವರುಣರಾಜ ಭಾರತದ ಹನ್ನೊಂದು ರಾಜ್ಯಗಳ ಕಾಡ್ತಾ ಇದ್ದಾನೆ. ಅದರಲ್ಲೂ ಈಗ ವರುಣನ ಕೆಂಗಣ್ಣು ಬಿದ್ದಿರೋದು ದಕ್ಷಿಣ ಭಾರತದ ಮೇಲೆ, ದಕ್ಷಿಣ ಭಾರತದ ಆ ಮೂರು ರಾಜ್ಯಗಳ ಮೇಲೆ. ಎಚ್ಚರ ಎಚ್ಚರ, ಕಟ್ಟೆಚ್ಚರ. ಮಳೆರಾಯ ಯಮನಂತೆ ಬರ್ತಾನೆ, ನೋಡೋ ನೋಡುವಷ್ಟರಲ್ಲೇ ಮರಣ ಮೃದಂಗವನ್ನೇ ಬಾರಿಸ್ತಾನೆ, ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡ್ತಾನೆ, ಸಾವಿನ ಕೂಪಕ್ಕೆ ದೂಡ್ತಾನೆ ಅನ್ನೋ ಎಚ್ಚರಿಕೆ ಕಳೆದ ಐದು ವರ್ಷದಿಂದ ಸತತವಾಗಿ ಕೇಳಿ ಬರ್ತಾನೇ ಇದೆ. ಅದರಲ್ಲೂ ಈ ವರ್ಷವಂತೂ ಕೊರೋನಾ ಕೂಪದಲ್ಲಿ ಬಿದ್ದು ಒದ್ದಾಡುವಾಗ್ಲೇ ರಣಕೇಕೆ ಯಾಕೋದಾಗಿ ಎಚ್ಚರಿಕೆಯ ಡಂಗೂರ ಬಾರಿಸಿಕೊಂಡು ಬರ್ತಿದ್ದಾನೆ ವರುಣಾಸುರ. ಸದ್ಯ ವರುಣಾಸುರನ ರುದ್ರಾವತಾರಕ್ಕೆ ಬೆಚ್ಚಿ ಬೀಳ್ತಾ ಇದೆ ಕರ್ನಾಟಕ ಕೂಡ. ಯಾಕೆಂದ್ರೆ ಈ ಯಮಸ್ವರೂಪಿಯ ಕೆಂಗಣ್ಣಿಗೆ ಗುರಿಯಾಗಿರೋ ಮೊದಲ ರಾಜ್ಯನೇ ನಮ್ಮ ಕರ್ನಾಟಕ. ಅರಬ್ಬಿ ಆಕ್ರೋಶಕ್ಕೆ ಕಂಗಾಲಾಗುತ್ತಾ ಕರ್ನಾಟಕ.
ಮಳೆ ಅಂದ್ರೆ ಸಾಕು, ಕರ್ನಾಟಕ ಕುಂತಲ್ಲೇ ನಡುಗ್ ಹೋಗುತ್ತೆ. ಕೊಡಗಿನವರ ಎದೆ ಝಲ್ ಅಂದು ಬಿಡುತ್ತೆ. ಯಾಕೆಂದ್ರೆ ವರುಣಾಸುರನಿಂದಲೇ ಲಕ್ಷಾಂತರ ಜನ ಮನೆ ಕಳ್ಕೊಂಡಿದ್ದಾರೆ. ಇರೋ ಬರೋ ಜಾಗವನ್ನೆಲ್ಲ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದಾರೆ. ಸರ್ಕಾರ ಕೊಡೋ ಪರಿಹಾರಕ್ಕೆ ಇವತ್ತಿಗೂ ಕೂಡ ಕಾದು ಕುಂತಿದ್ದಾರೆ. ಜೀವನ ಕಟ್ಟಿಕೊಳ್ಳೋಕೆ ಶತಾಯಗತಾಯ ಪ್ರಯತ್ನ ಕೂಡ ಮಾಡ್ತಾನೆ ಇದ್ದಾರೆ. ಇದರ ನಡುವೆಯೇ ಆಗಾಗ ಸುರಿಯುವಂತಹ ರಣಮಳೆಗೆ ಅದೆಲ್ಲ ತಲೆ ಮೇಲಿನ ಸೂರು ಯಮನಂತೆ ಅಪ್ಪಳಿಸ್ಬಿಡುತ್ತೋ ಅನ್ನೋ ಭಯದಲ್ಲೇ ಬದುಕು ಸಾಗಿಸ್ತಾ ಇದ್ದಾರೆ. ಇಂತಹ ಹೊತ್ತಲ್ಲೇ ಮತ್ತೆ ನಾಲ್ಕು ದಿನ ವರುಣ ಅಬ್ಬರಿಸ್ತಾನೆ, ಆರ್ಭಟಿಸ್ತಾನೆ ಅಂದ್ರೆ ಅದ್ಯಾರಗ್ ತಾನೇ ಭಯ ಆಗೋದಿಲ್ಲ ನೀವೇ ಹೇಳಿ. ಇಷ್ಟಕ್ಕೆಲ್ಲ ಕಾರಣ ಯಾರು ಗೊತ್ತಾ? ದೈತ್ಯ ಅಲೆಗಳ ಸೃಷ್ಟಿಸಿರುವಂಥ ಸುಳಿಗಾಳಿ, ಮಳೆ ಮಾರುತಗಳನ್ನ ಸಿಡಿದೆಬ್ಬಿಸ್ತಾ ಇರುವಂಥ ಅರಬ್ಬಿ ಎಂಬ ಅಸುರ. ಹೌದು, ಅರಬ್ಬಿ ಸಮುದ್ರ ಆರು ದಶಕಗಳಲ್ಲೇ ಇಷ್ಟೊಂದು ತಾಪಮಾನದಿಂದ ಕೂಡಿರ್ಲಿಲ್ಲ ಹೀಗಂತ ವಿಜ್ಞಾನಿಗಳೇ ಹೇಳ್ತಾರೆ. ಅರಬ್ಬಿ ಒಡಲಾಳದಲ್ಲಿ ಕೊತ್ತ ಕೊತ್ತ ಕುದಿತಾ ಇರುವಂಥ ನಿಗಿ ನಿಗಿ ಅಸುರನಿಂದಲೇ ಮಳೆ ಮಾರುತಗಳು ಡೆಡ್ಲಿ ರೂಪ ಪಡೆದುಕೊಳ್ತಿವೆ ಅಂತಿದ್ದಾರೆ. ಸದ್ಯ ಅರಬ್ಬಿ ಸಮುದ್ರ ಅನ್ನೋ ಹೆಸರು ಎತ್ತಿದ್ರೆ ಸಾಕು, ಕರ್ನಾಟಕವಷ್ಟೇ ಅಲ್ಲ, ಕೇರಳ, ತಮಿಳುನಾಡು ನಿಜಾರ್ಥದಲ್ಲಿ ನಡುಗು ಹೋಗುತ್ತೆ. ಯಾಕೆಂದ್ರೆ ಈ ಅರಬ್ಬಿ ಸಮುದ್ರ ಕೆರಳಿದಾಗಲೆಲ್ಲ ದೊಡ್ಡ ದೊಡ್ಡ ಜಲಗಂಡಾಂತರ ಎದುರಾಗಿದೆ. ಅದಕ್ಕೆ ಸಾಕ್ಷಿ ಏನು ಅಂತ ಕೇಳೋದೇ ಬೇಡ. ಇವತ್ತಿಗೂ ಕಣ್ಮುಂದೆ ಕಟ್ಟದ ಹಾಗಿದೆ ಎರಡು ಸಾವಿರದ ಹದಿನೆಂಟರ ಕೊಡಗು ಸರ್ವನಾಶ ದೃಶ್ಯಗಳು. ಹೌದು, ಎರಡು ಸಾವಿರದ ಹದಿನೆಂಟರಲ್ಲಿ ಅರಬ್ಬಿ ಸಮುದ್ರದಲ್ಲಿ ಸಿಡಿದೆದ್ದ ಸಣ್ಣ ಸುಳಿಗಾಳಿಯಿಂದನೇ ಓಮನ್, ಯಮನ್ನಲ್ಲಿ ಕೋಲಾಹಲ ಸೃಷ್ಟಿಯಾಗಿತ್ತು. ಅರ್ಧಕ್ಕರ್ಧ ಕೇರಳ ಜಲಪ್ರವಾಹಕ್ಕೆ ತುತ್ತಾಗಿತ್ತು. ಇದ್ದಕ್ಕಿದ್ದಂತೆ ಕುಸಿತಾ ಇದ್ದ ಬೆಟ್ಟ ಗುಡ್ಡಗಳು, ಮನೆಗಳ ಮೇಲೆ ದಾಳಿ ಇಡ್ತಿದ್ದ ಬಂಡೆ ಕಲ್ಲುಗಳು, ನೋಡ್ ನೋಡ್ತಿದ್ದಂತೆ ನೆಲ ಸಮಾಧಿಯಾಗ್ತಿದ್ದಂಥ ಮನೆಗಳ ದೃಶ್ಯ ನಿಜಕ್ಕೂ ಕೇರಳ ಅವತ್ತು ಸಾವನ್ನ ತುಂಬಾ ಹತ್ರದಿಂದಾನೇ ನೋಡ್ತಾ ಇತ್ತು. ಕೇರಳ ಅಷ್ಟೇ ಅಲ್ಲ, ಕೊಡಗು ಜಿಲ್ಲೆ ಕೂಡ ಅಕ್ಷರಶಃ ನಡುಗೋಗಿತ್ತು. ಇದ್ದಕ್ಕಿದ್ದಂತೆ ಬೆಟ್ಟದ ಮೇಲಿಂದ ಜಾರಿಕೊಂಡು ಹಳ್ಳಕ್ಕೆ ಬಿದ್ದ ಮನೆಗಳು, ಜಲಸಮಾಧಿಯಾಗ್ತಿದ್ದಂಥ ಮನೆ ಮಠಗಳು, ನೀರಿನಲ್ಲೇ ತುಂಬಿ ಮುಳುಗಿ ಹೋಗ್ತಿದ್ದಂಥ ಕುಶಾಲ್ ನಗರ, ದೋಣಿ ಮೂಲಕ ಜನರನ್ನ ರಕ್ಷಿಸ್ತಾ ಇದ್ದಂಥ ರಕ್ಷಣಾ ತಂಡ, ಅಲ್ಲಲ್ಲಿ ಆಗ್ತಾ ಇದ್ದಂಥ ಗುಡ್ಡ ಕುಸಿತಗಳು, ರಸ್ತೆ ಮಧ್ಯದಲ್ಲೇ ಮೂಡ್ತಾ ಇದ್ದ ಬಿರುಕುಗಳು, ಅಬ್ಬಬ್ಬಬ್ಬಾ, ಆ ಕ್ಷಣನ ಇವತ್ತಿಗೂ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಎದೆ ನಡುಗುತ್ತೆ ರೀ. ವರ್ಷ ವರ್ಷವೂ ಕಾಡ್ತಿದೆ ಯಾಕೆ ಅರಬ್ಬಿ? ಎರಡು ಸಾವಿರದ ಹದಿನೆಂಟರಲ್ಲೇ ಅಂತಲ್ಲ, ಎರಡು ಸಾವಿರದ ಹದಿನೈದರಿಂದ ಈಚೆಗೆ ಅರಬ್ಬಿ ಅಬ್ಬರ ಜೋರಾಗೇ ಇದೆ. ಅರಬ್ಬಿ ಸಮುದ್ರದಲ್ಲಿ ಉಂಟಾಗ್ತಿರುವಂತಹ ಸಣ್ಣ ಪುಟ್ಟ ಬದಲಾವಣೆಗೆ ಕರ್ನಾಟಕ ಕರಾವಳಿ, ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕೇರಳ ನಿಜಕ್ಕೂ ಕಂಗಾಲಾಗ್ತಿದೆ. ಅದರಲ್ಲೂ ಎರಡು ಸಾವಿರದ ಹದಿನೆಂಟರಲ್ಲಿ ಅರಬ್ಬಿ ಸಮುದ್ರದಲ್ಲಿ ಸಿಡಿದೆದ್ದ ಕ್ಯಾರ್ ಮತ್ತು ಮಹಾ ಅನ್ನೋ ಚಂಡಮಾರುತಗಳು ಕೊಲ್ಲಿ ಒಡಲಲ್ಲಿ ಹುಟ್ಟಿಕೊಳ್ಳೋ ಚಂಡಮಾರುತವನ್ನೂ ಮೀರಿಸಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಅರಬ್ಬಿ ಅಬ್ಬರಕ್ಕೆ ಕರ್ನಾಟಕ, ಕೇರಳದಲ್ಲಿ ನಾನ್ನೂರಕ್ಕೂ ಅಧಿಕ ಜನ ಸಾವನ್ನಪ್ಪಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಇನ್ನೂರೈವತ್ತಕ್ಕೂ ಅಧಿಕ ಮಂದಿ ಕರ್ನಾಟಕದಲ್ಲಿ ಮೃತಪಟ್ಟಿದ್ರು. ಇದೀಗ ಮತ್ತೆ ಅರಬ್ಬಿ ಅಸುರ ಸಿಡಿದೆದ್ದಿದ್ದಾನೆ. ಹೀಗಾಗಿನೇ ನಾಲ್ಕು ದಿನ ಮರಣ ಮಳೆಯ ವಾರ್ನಿಂಗ್ ಕೇಳಿ ಬಂದಿದೆ.
ಹಾಗಾದ್ರೆ ಮತ್ತೆ ಕರ್ನಾಟಕಕ್ಕೆ ಕಾದಿದ್ಯಾ ಅಪಾಯ? ಆಗಸ್ಟ್ ತಿಂಗಳ ಮಳೆಗೆ ಕರ್ನಾಟಕ ಈಗಾಗಲೇ ಕಂಗಾಲಾಗಿದೆ. ಉತ್ತರ ಕರ್ನಾಟಕವಂತೂ ಈ ಮಹಾ ಮಳೆಗೆ ತತ್ತರಿಸಿ ಹೋಗಿದೆ. ಹನ್ನೆರಡಕ್ಕೂ ಅಧಿಕ ಜನರನ್ನ ಈ ವರ್ಷ ವರುಣಾಸುರ ಬಲಿ ಪಡ್ಕೊಂಡ್ಬಿಟ್ಟಿದ್ದಾನೆ. ಮೂರ್ ಸಾವಿರದ ಐನೂರು ಕೋಟಿಯಿಂದ ನಾಲ್ಕು ಸಾವಿರ ಕೋಟಿವರೆಗೂ ನಷ್ಟ ತಂದೊಡ್ಡಿರೋ ಈ ವರ್ಷದ ಮಳೆ ಈಗಾಗಲೇ ಕೊಡಗಿನಲ್ಲಿ ಗುಡ್ಡ ಕುಸಿತದ ಭೀತಿ ತಂದಿದೆ. ಇದರ ನಡುವಲ್ಲೇ ಭಾರತೀಯ ಹವಾಮಾನ ಇಲಾಖೆ ಕರ್ನಾಟಕದ ಇಪ್ಪತ್ತ್ ಮೂರು ಜಿಲ್ಲೆಗೆ ಯೆಲ್ಲೋ ಅಲರ್ಟ್ ನೀಡಿದೆ. ಹಿಂಗಾಗಿ ಬೆಳಗಾವಿ, ಬಾಗಲಕೋಟೆ, ಕೊಡಗು, ಉಡುಪಿಗೆ ಈಗ ಪುಕ್ಕ ಪುಕ್ಕ ಶುರುವಾಗಿದೆ. ಯಾಕೆಂದ್ರೆ ಪ್ರತಿ ವರ್ಷದ ಮರಣ ಮಳೆಗೆ ಭೀಕರವಾಗಿ ಸಿಲುಕಿ ನಲುಗ್ತಾ ಇರೋದೇ ಈ ಪ್ರದೇಶಗಳು. ಅದರಲ್ಲೂ ಈ ನಾಲ್ಕು ದಿನದ ಮಳೆಗೆ ಗುರಿಯಾಗಿದೆಯಂತೆ ಸಿಲಿಕಾನ್ ಸಿಟಿ ಬೆಂಗಳೂರು ಕೂಡ. Bengaluruಗೆ ಕಾದಿದ್ಯಾ ಜಲಗಂಡಾಂತರ? ವೀಕ್ಷಕರೇ, ಬೆಂಗಳೂರು ಅಂದ್ರೆ ಹೈಟೆಕ್ ಸಿಟಿ ಅಂತಾರೆ. ಆದ್ರೆ ಬೆಂಗಳೂರಲ್ಲಿ ಸಣ್ಣ ಪ್ರಮಾಣದ ಮಳೆಯಾದ್ರೂ ಇನ್ನೂರ ಹದಿನೆಂಟಕ್ಕೂ ಅಧಿಕ ಪ್ರದೇಶಗಳು ಮಹಾಮಳೆಗೆ ಜಲಾವೃತವಾಗ್ಬಿಡ್ತವೆ. ಅದರಲ್ಲೂ ಈ ವರ್ಷದಲ್ಲಿ ಭೀಕರ ಮಳೆಯಾಗಿದ್ರಿಂದ ವೃಷಭಾವತಿ ನದಿ ಕೆರಳಿತ್ತು. ಕೆಂಗೇರಿ ಹೆದ್ದಾರಿಯಲ್ಲಿರೋ ತಡೆಗೋಡೆ ಕುಸಿದಿತ್ತು. ಈ ಘಟನೆ ಒಂದ್ ಸಾಕು ಬೆಂಗಳೂರಲ್ಲಿ ಮಳೆಯಾದ್ರೆ ಅದೆಂಥ ಘೋರ ದುರಂತ ಸಂಭವಿಸುತ್ತೆ ಅನ್ನೋದನ್ನ ಹೇಳೋದಕ್ಕೆ. ಸದ್ಯ ಬೆಂಗಳೂರಿಗೆ ಮಾತ್ರ ಆಪತ್ತಿನ ಸೂಚನೆ ಸಿಕ್ಕಿಲ್ಲ. ತಮಿಳುನಾಡಿನ ಮೇನ್ ಸಿಟಿ ಚೆನ್ನೈಗೂ ಇಂಥದ್ದೇ ಪ್ರವಾಹದ ಭೀತಿ ಎದುರಾಗಿದೆ. ಯಾಕೆಂದ್ರೆ Tamil Nadu in big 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 danger. ಎರಡು ಸಾವಿರದ ಹದಿನೆಂಟರಲ್ಲಿ ಚೆನ್ನೈ ಅಕ್ಷರಶಃ ನಲುಗಿತ್ತು. ಐದು ವರ್ಷದ ನಂತರ ಮತ್ತೆ ಚೆನ್ನೈಗೆ ಬಿಗ್ ವಾರ್ನಿಂಗ್. ಹೌದು, ಎರಡು ಸಾವಿರದ ಹದಿನೈದರಲ್ಲಿ ಚೆನ್ನೈಗೆ ಚೆನ್ನೈನೇ ಮುಳುಗೋಗಿತ್ತು, ನಡುಗೋಗಿತ್ತು. ಅಂತಹ ರಣ ಭಯಂಕರ ಮಳೆ ತಮಿಳುನಾಡಿನ ಮೇಲೆ ದಾಳಿ ಇಟ್ಟಿತ್ತು. ಕೊಲ್ಲಿ ರಾಕ್ಷಸನ ಆರ್ಭಟಕ್ಕೆ ಮುಳುಗಿದ್ದ ಚೆನ್ನೈಗೆ ಅವತ್ತು ಅರಬ್ಬಿಯ ಅಸುರ ಸಣ್ಣ ಟ್ರೇಲರ್ ತೋರಿಸ್ಬಿಟ್ಟಿದ್ದ. ಅಡ್ಯಾರ್ ಮತ್ತು ಕೋಕಂ ನದಿಗಳು ಇನ್ನೇನು ರಣ ದಾಳಿ ಇಡ್ತವೆ ಅನ್ನುವಷ್ಟರಲ್ಲಿ ಮಳೆ ಮಾರುತದ ದಾಳಿಗೆ ಚೆನ್ನೈ ಸ್ವಲ್ಪದ್ರಲ್ಲೇ ಮಿಸ್ ಆಗಿತ್ತು. ಆದ್ರೀಗ ಅವತ್ತು ಮುಳುಗುವ ಭೀತಿ ತುತ್ತಾಗಿದ್ದ ಚೆನ್ನೈಗೆ ಮತ್ತೆ ಅಂಥದ್ದೇ ಭೀತಿ ಎದುರಾಗಿದೆ. ಹಾಗಾದ್ರೆ ಐದು ವರ್ಷದ ನಂತರ ಮತ್ತೆ ಭೀಕರ ಪ್ರವಾಹಕ್ಕೆ ಸಿಕ್ಕಾಕೊಂಡ್ಬಿಡುತ್ತಾ ಚೆನ್ನೈ ನಗರ? ಐದು ವರ್ಷದ ಹಿಂದೆ ಚೆನ್ನೈನ ವಿಮಾನ ನಿಲ್ದಾಣ ನದಿ ತರ ಆಗೋಗ್ಬಿಟ್ಟಿತ್ತು. ಶಾಲಾ ಕಾಲೇಜುಗಳು ರಜೆ ಘೋಷಿಸಿದ್ರು. ರೈಲು ಸಂಚಾರ ಕಂಪ್ಲೀಟ್ ಆಗಿ ರದ್ದಾಗಿತ್ತು. ಪಕ್ಕದ ಆಂಧ್ರಾಗೂ ಹೈ ಅಲರ್ಟ್ ಘೋಷಣೆಯಾಗಿತ್ತು. ಒಂದೇ ದಿನದಲ್ಲಿ ಪ್ರವಾಹಕ್ಕೆ ಸಿಲುಕಿದ್ದ ಐದು ಸಾವಿರ ಜನರನ್ನ ರಕ್ಷಣಾ ಪಡೆ ರಕ್ಷಣೆ ಮಾಡಿತ್ತು. ಆ ಸನ್ನಿವೇಶ ನೆನಪಿಸ್ಕೊಂಡ್ರೆ ಇವತ್ತಿಗೂ ಮೈ ನಡುಗುತ್ತೇರಿ. ಯಾಕೆಂದ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಚೆನ್ನೈ ಸುನಾಮಿ ಸೈತಾನನ ಕೆಂಗಣ್ಣಿಗೆ ಗುರಿಯಾಗಿತ್ತು. ಅದಾದ ನಂತರ ದಾಳಿ ಇಟ್ಟ ವರುಣ ಮತ್ತೆ ಸಾವಿನ ಭಯ ತಂದಿದ್ದ. ಇದೀಗ ಮತ್ತೆ ಅಂಥದ್ದೇ ಸಾವಿನ ಭಯ ಕಾಡ್ತಿದೆ. ಯಾಕೆಂದ್ರೆ ಈ ನಾಲ್ಕು ದಿನ ದಾಖಲೆ ಪ್ರಮಾಣದ ಮಳೆ ಸುರಿತಾ ಇದೆಯಂತೆ. September ಮಳೆಗೆ ಸಿಲುಕುತ್ತಾ ಕೇರಳ.
ಈ ವರ್ಷದ ಮಳೆ ಅದೆಷ್ಟರ ಮಟ್ಟಿಗೆ ಕಾಡಿದೆ ಅಂತ ತೆಗೆದುಕೊಂಡ್ರೆ ಅತಿ ಹೆಚ್ಚು ಮಳೆ ಸುರಿದ ಪ್ರದೇಶದಲ್ಲಿ ಕೇರಳ ಕೂಡ ಒಂದು ಅಂತ ಗುರುತಿಸ್ಕೊಳ್ಳುತ್ತೆ. ಜೂನ್ ಒಂದನೇ ತಾರೀಕಿಂದ September ನಾಲ್ಕನೇ ತಾರೀಕಿನ ತನಕ ಕೇರಳದಲ್ಲಿ ಸಾವಿರದ ಆರುನೂರ ಐವತ್ತೆಂಟು ಮಿಲಿಮೀಟರ್ ಮಳೆಯಾಗಿದೆ. ಇದರ ಬೆನ್ನಲ್ಲೇ September ಹತ್ತರವರೆಗೂ ಮಳೆಯಾಗುತ್ತೆ ಅನ್ನೋ ಸುದ್ದಿ ಹೊರಬಿದ್ದಿದೆ. ಕೇರಳವನ್ನ ಇದು ನಿಜವಾಗ್ಲೂ ದಂಗಾಗಿಸ್ತಾ ಇದೆ. ಯಾಕೆಂದ್ರೆ ಅರಬ್ಬಿ ಸಮುದ್ರದಾಳದಲ್ಲಿ ಏರ್ತಾ ಇರುವಂತಹ ತಾಪಮಾನದಿಂದ ಮಳೆ ಮಾರುತಗಳ ಪ್ರಬಲವಾಗ್ತಾ ಇದೆ. ಮಳೆ ಮಾರುತಗಳು ಪ್ರಬಲವಾದ್ರೆ ಗಾಳಿಯ ವೇಗ ಹೆಚ್ಚಾಗುತ್ತೆ, ಮಳೆಯ ಅಬ್ಬರ ನಿಲ್ಲದೆ ಸಾಗುತ್ತೆ. ಇದರಿಂದ ಪ್ರವಾಹದ ಭೀತಿ ಕೂಡ ಹೆಚ್ಚಾಗುತ್ತೆ. ಹಿಂಗಾಗಿ ಕೇರಳ ಮತ್ತೆ ಎಲ್ಲಿ ಎರಡು ಸಾವಿರದ ಹದಿನೆಂಟರ ಭೀಕರತೆ ಸೃಷ್ಟಿಯಾಗುತ್ತೋ ಅನ್ನೋ ಆತಂಕದ ಕಡೆ ಈ ಹಿಂದೆ ಎದುರಾದಂತಹ ಚೆನ್ನೈ ಪ್ರವಾಹ, ಇನ್ನೊಂದು ಕಡೆ ಈ ಹಿಂದೆ ಘಟಿಸಿದಂತಹ ಕೇರಳ ದುರಂತ, ಮಗದೊಂದು ಕಡೆ ನೋಡಿ ವರ್ಷದಿಂದ ವರ್ಷಕ್ಕೆ ಘನಘೋರವಾಗ್ತಿರುವಂತಹ ಕೊಡಗು ಜಲಕಂಟಕ. ಇದನ್ನೆಲ್ಲ ನೋಡ್ತಾ ಇದ್ರೆ ಈ ವರ್ಷದ ಮಳೆ, ನಾಲ್ಕು ದಿನದ ದಾಖಲೆ ಮಳೆ ಮತ್ತೆ ತಮಿಳುನಾಡು, ಕೇರಳ ಮತ್ತು ಕರ್ನಾಟಕವನ್ನ ಭೀಕರವಾಗಿ ಕಾಡುತ್ತಾ ಅನ್ನೋ ದಿಗಿಲು ಹುಟ್ಟುಕೊಳ್ತಾ ಇದೆ. ಯಾಕೆಂದ್ರೆ ಈ ಮೂರು ರಾಜ್ಯಗಳ ಮೇಲೆ ಮಾತ್ರವಲ್ಲ, ಇನ್ನೂ ಹಲವು ರಾಜ್ಯಗಳ ಮೇಲೂ ಕೂಡ ಆವರಿಸಿಕೊಂಡಿದೆ ಭಯಂಕರ ಮಳೆಗ್ರಹ.
ಗ್ರಹಣ ಇದು ಭಯಂಕರ ಮಳೆ ಗ್ರಹಣ. ಇಂತಹ ಗ್ರಹಣದಿಂದ ದಕ್ಷಿಣ ಭಾರತದ ಮೂರು ರಾಜ್ಯಗಳಿಗೆ ಆಪತ್ತಿನ ಎಚ್ಚರಿಕೆ ಕೇಳಿ ಬಂದಿದೆ. ಆದ್ರೆ ಈ ಮಳೆ ಗ್ರಹಣ ಈಗಾಗಲೇ ಭಾರತವನ್ನೇ ಆವರಿಸಿಕೊಂಡಿದೆ, ನಾನಾ ರಾಜ್ಯಗಳನ್ನ ಕಾಡಿ ಕಂಗೆಡಿಸ್ತಾ ಇದೆ. ಈ ಕುರಿತ ವರದಿನ ದೃಶ್ಯ ಸಾಕ್ಷಿಯಾಗಿ ನಿಮ್ಮ ಮುಂದಿಡೋ ಮುನ್ನ ಚಿಕ್ಕ